ಗದಗದ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕಿದ್ದೇ ಸಿಕ್ಕಿದ್ದು ಭಾರೀ ಸದ್ದು ಮಾಡ್ತಾ ಇದೆ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂತಹ ಈ ಊರಿನಲ್ಲಿ ಈಗ ಸರ್ಕಾರ ಇವತ್ತಿನಿಂದ ಉತ್ಖನನಕ್ಕೆ ಮುಂದಾಗಿದೆ. ಹಾಗಾದ್ರೆ ಎಲ್ಲಿ ನಡೆಯಲಿದೆ ಉತ್ಖನನ, ಸಿದ್ಧತೆ ಹೇಗೆ ಮಾಡಿಕೊಳ್ಳಲಾಗಿದೆ, ಕಂಪ್ಲೀಟ್ ರಿಪೋರ್ಟ್ ನೋಡೋಣ.
ಚಿನ್ನದ ನಿಧಿ ಪತ್ತೆ ಬೆನ್ನಲ್ಲೇ ಉತ್ಖನನ ಕಾರ್ಯ ಆರಂಭ. ಗ್ರಾಮ ಸ್ಥಳಾಂತರಿಸಿದರೆ ಸಿಗುತ್ತಾ ಇನ್ನೂ ಹೆಚ್ಚಿನ ನಿಧಿ. ಲಕ್ಕುಂಡಿ ಗದಗದ ಈ ಊರು ಈಗ ನಿಧಿಯ ಕಾರಣಕ್ಕೆ ಸಾಕಷ್ಟು ಚರ್ಚೆಯನ್ನ ಹುಟ್ಟು ಹಾಕಿದೆ. ಕಲ್ಯಾಣ ಚಾಲುಕ್ಯರು, ವಿಜಯನಗರ ಅರಸರು ಆಳ್ವಿಕೆ ಮಾಡಿರುವ ಈ ಊರಿಗೆ ಸಾವಿರಾರು ವರ್ಷಗಳ ಐತಿಹ್ಯವಿದೆ. ಹಿಂದೆ ಇಲ್ಲಿದ್ದ ನೂರ ಒಂದು ದೇಗುಲಗಳಿಗೆ ಇಲ್ಲಿಯ ನೂರ ಒಂದು ಬಾವಿಗಳಿಂದ ನೀರು ತಂದು ದೇವರಿಗೆ ಅಭಿಷೇಕ ಮಾಡಲಾಗ್ತಿತ್ತು. ಆದ್ರೀಗ ಆ ಪೈಕಿ ಹತ್ತಾರು ದೇಗುಲಗಳು ಮಾತ್ರ ಉಳಿದಿವೆ. ಉಳಿದ ದೇಗುಲಗಳನ್ನ ಪತ್ತೆ ಹಚ್ಚುವ ಸಲುವಾಗಿ ಇದೀಗ ಸರ್ಕಾರ ಉತ್ಖನನಕ್ಕೆ ಮುಂದಾಗಿದೆ. ಇಂದಿನಿಂದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಬಳಿ ಉತ್ಖನನಕ್ಕೆ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಮುಂದಾಗಿದೆ.
ಮೊನ್ನೆ ಏನು ನಿಧಿ ಸಿಕ್ತಲ್ಲ, ಆ ಪ್ರದೇಶ ಕೇವಲ ಎರಡುನೂರಿಂದ ಎರಡುನೂರ ಐವತ್ತು ಮೀಟರ್ ಮಾತ್ರ ದೂರ ಇದೆ. ಲಕ್ಕುಂಡಿಯ ಕೋಟೆ ವೀರಭದ್ರೇಶ್ವರ ಮುಂಭಾಗದಲ್ಲಿ ಉತ್ಖನನ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಹತ್ತು ಬಾಯ್ ಹತ್ತು ಮೀಟರ್ ಒಂದು ಅಳತೆಯಲ್ಲಿ ಉತ್ಖನನ ಮಾಡಬೇಕಂತ ಈಗಾಗಲೇ ಅನುಮತಿ ನೀಡಲಾಗಿದೆ.
ಹಾಗೆ ನೋಡಿದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಸಿಎಂ ಸಿದ್ದರಾಮಯ್ಯ ಭೂಮಿ ಪೂಜೆ ಮಾಡಿದರು. ರಾಜ್ಯ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನ ಬಿಡುಗಡೆ ಕೂಡ ಮಾಡಿದೆ. ಹೀಗಾಗಿ ಇಂದಿನಿಂದ ಉತ್ಖನನ ಆರಂಭವಾಗಲಿದ್ದು ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಅಂತಾರೆ ಜಿಲ್ಲಾ ಉಸ್ತುವಾರಿ ಸಚಿವರು.
ಪೂರ್ಣ ಪ್ರಮಾಣದ ಉತ್ಖನನ ಪ್ರಾರಂಭ ಆಗ್ತದೆ. ಆ ಉತ್ಖನನಕ್ಕೆ ಬೇಕಾಗಿರ್ತಕ್ಕಂಥ ಜಾಗೆಯನ್ನು ಏನು ಪಡೆದುಕೊಳ್ಳೋದಕ್ಕೆ ನಿರ್ಣಯ ಮಾಡಬೇಕಂತ ನಿರ್ಣಯ ಮಾಡಿದ್ವಿ. ಅದಕ್ಕೇನು ಹಣಕಾಸನ್ನು ಒದಗಿಸ್ಬೇಕಾಯಿತು, ಹಣಕಾಸನ್ನು ಒದಗಿಸಿದ್ದೇವೆ. ಆ ಜಾಗೆಯನ್ನು ಈಗಾಗಲೇ ನಮಗೆ ಆ ಸಂಸ್ಥೆಯ ಮಾಲೀಕರು ಸರ್ಕಾರಕ್ಕೆ ವಹಿಸಿಕೊಟ್ಟಿದ್ದಾರೆ. ನಮ್ಮ ಲಕ್ಕುಂಡಿ ಪ್ರಾಧಿಕಾರ ಏನಿದೆ ಸ್ಥಳೀಯ ಮಟ್ಟದ್ದು, ಅದು ಅದರ ಉಸ್ತುವಾರಿಯನ್ನು ನೋಡ್ತಾ ಇದೆ.
ಇದರ ಜೊತೆಗೆ ಇಡೀ ಗ್ರಾಮವನ್ನ ಸ್ಥಳಾಂತರ ಮಾಡಿದ್ರೆ ಅಪಾರ ಸಂಪತ್ತು ಸಿಗುತ್ತೆ ಅಂತ ಜನ ಮಾತಾಡಿಕೊಳ್ತಿದ್ದಾರೆ. ಹಿಂದೆ ಕೂಡ ಸಾಕಷ್ಟು ಚಿನ್ನದ ನಿಧಿ ಪತ್ತೆಯಾಗಿತ್ತು. ಆ ಸಮಯದಲ್ಲಿ ನಿಧಿಯನ್ನ ಇಟ್ಕೊಂಡ ಕುಟುಂಬಗಳು ಸರ್ವನಾಶವಾಗಿವೆ ಅಂತ ಗ್ರಾಮಸ್ಥರು ಭೀತಿಯನ್ನ ಹೊರಹಾಕಿದ್ದಾರೆ.
ಈಗ ನಾವು ನೋಡಿಲ್ಲ. ಇದ್ರಾಗೂ ಕೆಲವು ಮಂದಿ ಇದ್ರಾಗ ಟೆಂಗ್ಸಾಲಿವು ಸಾಮಾನು ಸಿಕ್ಕವು. ಅವಾಗ ನಮ್ಮಲ್ಲಿ ನಾಟಕ ಆಡೋ ಚಟ ಐತೆ. ಅವಾಗ ಎಲ್ಲರೂ ಹಿರಿಯರು ನಾಟಕ ಆಡೋ ಮುಂದೆ ತೆಗ್ ತೆಗಿ ಮುಂದೆ ಹೊಂಟಿದ್ವು ಅವು. ಅವನು ಅಲ್ಲೇ ಅಲ್ಲೇ ಮುಚ್ಚಿಬಿಟ್ರು ಅವರು. ಅಂದ್ರೆ ನಾಣ್ಯ ಸಿಕ್ಕವು ಕೆಲವೊಬ್ಬರಿಗೆ, ಅವು ಆನಿ ದುಡ್ಡು ಟೈಪ್. ಮೊದಲಿಗೆ ಹಳೆ ಮಣ್ಣು ಇತ್ತಲ್ಲ, ಆ ಹಳೆ ಮಣ್ಣೆ ಸಿಕ್ಕ ಸಿಗೋದು.
ಇವತ್ತು ಲಕ್ಕುಂಡಿಯಲ್ಲಿ ಉತ್ಖನನ ಆರಂಭವಾಗಲಿದೆ. ಹೀಗಾಗಿ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಬಳಿ ನಡೆಯುವ ಉತ್ಖನನ ವೇಳೆ ಚಿನ್ನ, ವಜ್ರ, ಹವಳ, ಮುತ್ತುಗಳು ಸೇರಿದಂತೆ ಹಲವು ಪುರಾತನ ವಸ್ತುಗಳು ಸಿಗ್ತಾವ ಅಥವಾ ದೇಗುಲಗಳು ಪತ್ತೆಯಾಗ್ತಾವ ಅನ್ನೋದು ಕುತೂಹಲ ಮೂಡಿಸಿದೆ.
Sanjeev Pandre, T V nine, Gadag.
Gadag ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಿಧಿ ದೊರೆತ ಬೆನ್ನಲ್ಲೇ ದಿನಕ್ಕೊಂದು ಕುತೂಹಲ, ರೋಚಕ, ನಿಗೂಢ ವಿಚಾರಗಳು ಬಯಲಾಗ್ತಾ ಇದೆ. ಗ್ರಾಮದ ಹಿರಿಯ ಅಜ್ಜ ತೋಟಯ್ಯ ಪತ್ರಿಮಠ ಎನ್ನೋರು ತಮಗೆ ಹಿಂದಿನಿಂದಲೂ ಅಮೂಲ್ಯವಾದಂತಹ ಹರಳು, ನಾಣ್ಯ, ಪುರಾತನ ವಸ್ತುಗಳು ಸಿಗ್ತಾ ಇದ್ದಂತಹ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ನಮ್ಮ ಪ್ರತಿನಿಧಿ ಸಂಜೀವ್ ಪಾಂಡ್ರೆ ಅವರ ಜೊತೆ ಮಾತುಕತೆ ನಡೆಸಿದ್ದಾರೆ, ಕೇಳೋಣ ಬನ್ನಿ.
ಮಳೆ ಆದ ತಕ್ಷಣ ಹೋಗಿ ಎಲ್ಲೇ ಜಿನಗಂದು ಮಣ್ಣು ಸೂಕ್ಷ್ಮ ಮಣ್ಣು ಇರುತ್ತೆ ಅಂತಲ್ಲೇ ಇರ್ತಿದ್ವಿ.
ಹಾ. ಹ್ಮ್.
ಕೆಬ್ಬಣ ಉಕ್ಕು ವಜ್ರ ಸಾಮಾನು ಮುಂದೆ ಹರಿದೋಗ್ತಿದ್ವು. ಇವು ಉಸುಗು ಜಿನುಗು ಉಸುಗು ಇದ್ದಲ್ಲೇ ಕುಂದಿರ್ತಿದ್ವು. ಸೀದಾ ಹೋಗಿ ಅದಕ್ಕೆ ಕಡ್ಡಿ ಹಾಕಿ ಕೆಬರಿ ತಗೊಂತಿದ್ವಿ.
ಏನೇನ್ ಸಿಕ್ಕವ್ರಿ?
ಈ ಆನೆ ದುಡ್ಡು ಸಿಕ್ಕವ್ರಿ, ಬಂಗಾರದ ತುಣುಕು, ಹೆಣ್ಮಕ್ಳದ್ದು ಸಾಮಾನು ಕೆಲವೊಂದು ಸಣ್ಣ ಸಣ್ಣ ಸಾಮಾನು, ದೊಡ್ಡ ಸಾಮಾನು ಸಿಕ್ಕಿಲ್ಲ ಎಲ್ಲಿ. ಮತ್ತು
ಮುತ್ತು,
ದೊಡ್ಡ ಹಳೆ ನಮ್ಮ
ಸು ಹಾ, ವಜ್ರ,
ಆನೆ ದುಡ್ಡು, ಒಂದು ವಜ್ರದ ಹಾಳು ಸಿಕ್ಕವು.
ಹಾ.
ಅವು ವೈಡೂರ್ಯ, ಪುಷ್ಯರಾಗ, ಗೋಮೇಧಿಕ, ನೀಲ, ಪಚ್ಚ. ನಲ್ವತ್ತೈದು ಐವತ್ತು ವರ್ಷ ಹಿಂದೆ.
ಹಂಗ ಇಟ್ಟಿರಿ ಇನ್ನ?
ಅದು ಕಂಡಪಟ್ಟಿ ಮಾರೀನಿ ರೀ. ಅಡ್ಚಣೆ ಇತ್ತು ಅವಾಗ, ಕಂಡಪಟ್ಟಿ ಮಾರಿ ನಾಲ್ಕನೇ ಐತಿ.
ಹಾ.
ಊರಾಗೂ ಸಿಕ್ಕಾವು.
ಹಾ.
ಊರು ಸುತ್ತಾರನು ಹೊಲ್ದಾಗ ನೀರು ಹರಿದಾಗ ಎಲ್ಲಿ ಜಾಸ್ತಿ ಹರಿದೈತಿ ಅಲ್ಲೇ ಕುಂತು ಕೆಬರ್ತಿದ್ವಿ.
ಹ್ಮ್. ಮಣ್ಣು ಬಂದ್ ನಿಂದ್ರ.
ಉಸುಕು ಜಿನುಗ್ ಬಿಟ್ಟಲ್ಲೇ ಮುಂದೆ ಕೆಬ್ಬಣ ಅದು ಏನರ ಇರಬೇಕು, ಆಗಿದ್ದಾಗನೇ ಅಲ್ಲಿ ಸಿಗೋದು ಭಾಳ ಸಿಕ್ಕಾವು.
ಹಾ. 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 ಹಾ.
ಇನ್ನೊಬ್ಬ ಇಟಿ ಗುರುಬಸಪ್ಪ ಅಂತ ನನಗಿನ್ನೂ ಡಬಲ್ ವಯಸ್ಸಿನಾಗಿದ್ದ. ಅವನು ಅಂಕರ್ ವಿಚಿತ್ರ, ಅಗದಿ ದೊಡ್ಡ ಸಾಮಾನು ಅವಾಗ ಸಿಕ್ಕಾವು. ಕೈ ಬಂದಾಗ ಪಾಪ ವಾಲ್ಮೀಕಿ ಕೊಟ್ಟವರು ಬಡತನ ಅದ ಒಂದು ದೊಡ್ಡ ಅಗಾಧ. ನೂರು ಹತ್ತಕ್ಕೂ ಇಪ್ಪತ್ತು ಇಷ್ಟು ಕೊಟ್ಟು ನಾವು ವಜ್ರ ಪಜ್ರ ಸಿಗ್ತಾವೆ.
ಹ್ಮ್. ಹಾ.
ಆದರೆ ಊರು ಸುತ್ತಾರ್ದ ಇಲ್ಲ,
ಹಾ. ಹಾ. ಹಾ.
ಊರು ಸುತ್ತಾರ್ದ ಸಿಗ್ತಾವೆ.